ಹಕ್ಕುಗಳಿಗಾಗಿ ಚಳುವಳಿಗಳನ್ನು ಮಾಡ್ತಾ ಇದ್ರು. ಆದರೆ ಮಾಲೀಕರ ಹಿತಾಸಕ್ತಿ ಸೇರಿಕೊಂಡು ಎಲ್ಲ ಕಾಟನ್ ಮಿಲ್ಗಳ ಮಾಲೀಕರು ಒಂದಾಗಿ ಅವರನ್ನು ಹಲ್ಲೆ ಮಾಡಬೇಕು, ಹತ್ಯೆ ಮಾಡಬೇಕು ಅಂತ ಒಂದು ಸಂಚನ್ನು ರೂಪಿಸ್ತಾರೆ. ಆದರೆ ಇದೇ ಇವತ್ತಿಗೂ ಇದ್ದಾರೆ ಅವರು. ಯಾರು ಒಬ್ಬ ವ್ಯಕ್ತಿ ಅಶೋಕ ರಸ್ತೆಯ ಒಂದು ಸಣ್ಣ ಒಂದು ಬೆಣ್ಣೆ ದೋಸೆ ಹೋಟೆಲ್ನ ಒಬ್ಬ ಕಾರ್ಮಿಕ ಅವರ ಹೋಟೆಲ್ ಮುಂದೆ ಕೂತಿರ್ತಾರೆ ಪಂಪಾಪತಿ. ಅವ್ರನ್ನ ಹುಡ್ಕೊಂಡು ಬಂದು ಹಲ್ಲೆಕೋರರು ಬಂದ ತಕ್ಷಣ ಇವರು ನಮ್ಮ ಪಂಪಾಪತಿಯನ್ನ ಕೊಲೆ ಮಾಡ್ತಾರೆ ಅಂತ ಹೇಳಿ ಇಡೀ ದೋಸೆಯ ಹಿಟ್ಟಿನ ಪಾತ್ರೆಯನ್ನು ಅವ್ರ ಮೇಲೆ ಸುರಿಬಿಟ್ಟು ಸುಮ್ಮನೆ ಜಗಳ ಆಡದ ರೀತಿಯಲ್ಲಿ ಇದು ಮಾಡ್ತಾರೆ. ಹಲ್ಲೆಕೋರರು ಇಲ್ಲಿ ಪಂಪಾಪತಿ ಎಲ್ಲಿ, ಪಂಪಾಪತಿ ಎಲ್ಲಿ ಅಂತ ತಮಿಳುನಾಡಿಂದ ಕೇರಳದಿಂದ ಕರೆಸಿದ್ದಾರೆ ಅಂತ ಹುಡ್ಕೊಂಡು ಹೋಗ್ತಾರೆ. ಮೈ ತುಂಬ ದೋಸೆ ಹಿಟ್ಟಿನ ಈ ವ್ಯಕ್ತಿಯನ್ನ ಗುರುತಿಡ್ಲಾರ್ದೆ ಮುಂದೆ ಹೋಗ್ತಾರೆ. ನಾವು ಇವತ್ತಿಗೂ ಇದ್ದಾರೆ ಆ ಭಟ್ಟ, ಉತ್ತರ ಕನ್ನಡ ದಕ್ಷಿಣ ಕನ್ನಡದ ಒಬ್ಬ ಅಡಿಗೆ ಭಟ್ಟ ಆತ ದೋಸೆ ಹೊಯ್ತಾರೆ. ಆ ವ್ಯಕ್ತಿನ ಕೇಳಿದ್ರೆ ಏನು ಹೇಳ್ತಾರೆ ಅಂತಂದ್ರೆ, ನಿಮಗೆ ಏನು ಪ್ರೇರಣೆ ಅಂದ್ರೆ, ಅಲ್ಲ ಮರ, ಅಂತ ಹಾಡು ಆ ಇತ್ತು ಬಾವುಟ ಕೆಂಬಾವುಟಗಳು ಘೋಷಣೆ ಕೂಗ್ತಾ ಇದ್ರೆ ನನ್ನ ಮೈ ಜುಮ್ಮಂತಿತ್ತು. ದಕ್ಷಿಣ ಕನ್ನಡದ ಒಬ್ಬ ಅಡಿಗೆ ಭಟ್ಟ, ಅವರು ಹಣ್ಣು ಹಣ್ಣು ಮುದುಕ ಇದ್ದಾರೆ, ಅವ್ರು ಹೇಳ್ತಾರೆ. ಅಂದ್ರೆ ಈ ಸಾಂಸ್ಕೃತಿಕ ಶಾರೀರಗಳು ಪ್ರಭಾವಿಸಿದ ರೀತಿ ಇತ್ತಲ್ಲ, ಒಬ್ಬ ಮುಂದೆ ಅವರು ಆ ಹೋರಾಟದ ಚಳವಳಿ ನಾಯಕನಾಗಿ ರೂಪುಗೊಳ್ತಾರೆ, ಪಂಪಾಪತಿ ಅವರು MLA ಆಗ್ತಾರೆ, ಅದು ಕರ್ನಾಟಕದ ಇತಿಹಾಸದಲ್ಲಿ ದಾಖಲೆ ಆಗುತ್ತೆ. ಆದರೆ ಅದು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ಜನಕಲಾ ಈ ಸಾಂಸ್ಕೃತಿಕ ಮೇಳಗಳು ಯಾವ ರೀತಿ ಪ್ರಭಾವಿಸ್ತವೆ ಅಂತ ಹೇಳಿ ಹೇಳೋದಕ್ಕೆ ನಾನು ಈ ಮಾತನ್ನು ಹೇಳಿದೆ. ಅಂದರೆ ಈ ಸಂಸ್ಕೃತಿಯಲ್ಲಿ ಒಂದು ನೈತಿಕತೆ ಇದೆ, ನೈತಿಕ ಪ್ರಜ್ಞೆ ಅನ್ನೋದು ತುಂಬ ಜಾಗೃತವಾಗಿದೆ. ಈ ಶ್ರಮಿಕ ವರ್ಗದ ಹಿನ್ನೆಲೆಯಿಂದ ಬಂದಂಥ ರಚಿತವಾದಂಥ ಹಾಡುಗಳಲ್ಲಿ ನೀವು ಯಾವ ಹಾಡ ತಗೊಳ್ಳಿ, ನೀವು ಯಾವ ಹಾಡನ್ನೇ ತಗೊಳ್ಕೊಳ್ಳಿ, ಹೇಲು ತಿಂದೆಮ್ಮಿಯ ಹಾಲು ಕರೆದು ಕಾಸಿ ಅಪ್ಪ ಬಸವಣ್ಣಗೆ ತುಪ್ಪದ ದೀವಿಗೆ ಹಾಕಿ ಆಕಳದ ಉಚ್ಚಿಗೆ ಹೆಚ್ಚಿನ ಬೆಲೆ ಹಚ್ಚಿ ಹಂದಿ ಅವತಾರಕ್ಕೆ ಹರಿ ಎಂದು ಜಗಮೆಚ್ಚಿ ಎತ್ತು ಎಮ್ಮಿ ಕೋತಿ ನಾಯಿ ಪ್ರೀತಿ ನಾನ್ಯಾಕೆ ಮುಟಲಿಲ್ಲ ನಿಮ್ಮದೆಂತ ಸಣಜಾತಿ ಅಂತ ಹೇಳ್ತಾರೆ. ಕೊನೆ ಸಾಲು ಇಡ್ತದೆ, ಎಂಥ ಒಂದು ಸಂಘರ್ಷವನ್ನು ತಂದಿಡುತ್ತದೆ ಅಂತ. ಇಂಥ ಇವುಗಳೆಲ್ಲ ನಮಗೆ ದಕ್ಕಿರೋದು ನಿಮಗೆ ಬಹಳ ಬಹಳ ಸುಲಭವಾದಂಥ ಅಂದರೆ ಇಲ್ಲಿನ ಸೂಫಿಗಳಿಂದ, ಇಲ್ಲಿನ ವಚನಕಾರರಿಂದ, ಇಲ್ಲಿನ ತತ್ವಪದಕಾರರಿಂದ ನಾವು ಈ ಹಿನ್ನೆಲೆ ಇವನ್ನೆಲ್ಲ ಕಲ್ತಿದ್ದೇವೆ. ಇವೆಲ್ಲವೂ ಕೂಡ ಯಾವೂ ಕೂಡ ನಾವು ಈ ಸಾಂಪ್ರದಾಯಿಕ ಓದಿನಿಂದ ಬಂದವಲ್ಲ. ಈ ತಾಯಂದಿರು ಯಾವ ಹಾಡುಗಳು ಎದೆಯಿಂದ ಬರ್ತಾ ಇದ್ದಾವೆ ಇಲ್ಲ. ಅಂದರೆ ಈ ಸಾಂಪ್ರದಾಯಿಕ ಓದಿಗಿಂತಲೂ ಮೀರಿದ ಒಂದು ಜ್ಞಾನ ಸಂಪತ್ತು ಇಲ್ಲಿ ಹರಡಿದೆ. ಅದೇ ಕೃತಿ ಒಂದು ಇಲ್ಲೇ ಪಾಟೀಲರು, JS ಪಾಟೀಲರು ಇದ್ದಾರೆ. ಆದರೂ ಅವ್ರು ಒಂದು ಮಾತು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ, 12ನೇ ಶತಮಾನದ ಬಸವಣ್ಣ ಮತ್ತು 15ನೇ ಶತಮಾನದಲ್ಲಿ ಒಂದು ಮಂಟೇಸ್ವಾಮಿಯ ಒಂದು ವಚನ ಬರ್ತದೆ. ಅಲ್ಲಿ ಹೇಳ್ತಾರೆ, ಯಾವ ಇವತ್ತು ಒಂದು ಕುರುಬರ ಬೀರಯ್ಯ ಲಿಂಗ, ಮಡಿವಾಳ ಮಾಚಯ್ಯ ಲಿಂಗ, ಹೊಲ್ಯಾರ ಹೊನ್ನಯ್ಯ ಲಿಂಗ, ಕುಂಬಾರ ಗುಂಡಯ್ಯ ಲಿಂಗ, ಹಡಪದ ಅಪ್ಪಣ್ಣ ಲಿಂಗ, ಮಾದರ ಚೆನ್ನಯ್ಯ ಲಿಂಗ, ದೇವಾಂಗ ದಾಸಯ್ಯ ಲಿಂಗ, ಮೇಲು ಸಕ್ಕರೆ ಶೆಟ್ಟಿ ಲಿಂಗ, ಗಂಗಡಿಕಾರಿ ಗೌಡಲಿಂಗ ಅಂತ. ಈ 9 ಜನ ಮಾತ್ರ ನಿಜಲಿಂಗಗಳು, ಉಳಿದವರು ಯಾರು ಭ್ರಷ್ಟಲಿಂಗ ಅಂತ ಹೇಳ್ಬಿಡ್ತಾರೆ ಮಂಟೇಸ್ವಾಮಿ. 12ನೇ ಶತಮಾನಕ್ಕೂ 15ನೇ ಶತಮಾನಕ್ಕೂ 300 ವರ್ಷಗಳ ಅಂತರ ಇದೆ. ಈ ಅಂತರದ ಅಷ್ಟೊತ್ತಿಗೆ ಒಂದು ಧರ್ಮದ ಒಂದು ಪ್ರಾಣವೇ ಆಗಿದ್ದಂಥ ಒಂದು ದಲಿತ ಒಂದು ಸಾಂಸ್ಕೃತಿಕ ಶರೀರ ಮತ್ತು ಶಾರೀರ ಎರಡೂ ಕೂಡ ಹೊರಟು ಹೋದ್ಮೇಲೆ ಅದು ಕೇವಲ ಆ ಧರ್ಮ ಅನ್ನೋದು ಒಂದು ಕೇವಲ ದೇಹ ಮಾತ್ರ ಉಳೀತು ಅಂತ ಹೇಳಿ ಮಂಟೇಸ್ವಾಮಿಯವರು ತಮ್ಮ ಒಂದು ಹಾಡಿನಲ್ಲಿ ಹೇಳ್ತಾರೆ. ಇವತ್ತಿಗೂ ಕೂಡ ಈ ಹಾಡು ಪ್ರಚಲಿತದಲ್ಲಿದೆ ಅನ್ನೋದನ್ನ ಇಲ್ಲಿ ನೆನಪಿಸಕ್ಕೆ ಹೇಳ್ತೇನೆ. ಅಂದ್ರೆ ಇಲ್ಲಿ ಯಾವ ದಮನಿತ ಸಮುದಾಯಗಳಿದಾವೆ, ಕುರುಬ, ಮಡಿವಾಳ, ಅಪ್ಪಣ್ಣ, ಕುಂಬಾರ, ಇವು ಮಾತ್ರ ನಿಜಲಿಂಗ, ಉಳಿದವರೆಲ್ಲ ಭ್ರಷ್ಟರಾಗಿ ಹೋಗಿದ್ದಾರೆ ಅಂತ ಹೇಳಿ 15ನೇ ಶತಮಾನದಲ್ಲಿ ಮಂಟೇಸ್ವಾಮಿ ಹೇಳಿದ್ದು. ಆದರೆ ಅಷ್ಟೊತ್ತಿಗೆ ಆ ಒಂದು ಲಿಂಗಾಯತರ ಅಂತರಂಗ ಮಲಿನ ಆಗಿತ್ತು ಅನ್ನೋದನ್ನು ನಾವು ಇಲ್ಲಿ ಗಮನಿಸ್ಬೋದು. ಸೊ ಇವತ್ತು ಮಹಾರಾಷ್ಟ್ರದಲ್ಲಿ ದಲಿತ ಪ್ಯಾಂಥರ್ ಪದ್ಯಗಳು, ತೆಲಂಗಾಣದಲ್ಲಿ ಮತ್ತೆ ಕರ್ನಾಟಕದಲ್ಲಿ ಹಲವಾರು ಸಾಂಸ್ಕೃತಿಕ ಚಳುವಳಿಗಳು ನಡೆದು ಹೋದವು. ಈ ಮತ್ತೆ ಮತ್ತೆ ಸಾಂಸ್ಕೃತಿಕ ಅಂತಂದ್ರೆ ಎಲ್ಲ ರೀತಿಯ ಸಾಂಸ್ಕೃತಿಕ ಅಲ್ಲ, ಇದು ಮೇಳನೂ ಅಲ್ಲ, ಮೇಳನೇ. ಯಾಕಂತಂದ್ರೆ ಇಲ್ಲಿ ತಮಿಳಿನ ಒಬ್ಬ ಲೇಖಕ ಮಾಲನ್ ಅಂತ ಒಬ್ಬ ದೊಡ್ಡ ಲೇಖಕ ಬರೀತಾರೆ. ಅವರು ಗಮನಿಸಿದ್ರೆ ನೋಡಿ ಎಷ್ಟು ಮಟ್ಟಿಗೆ ಅಂದ್ರೆ ಕೊನೆ ಪುಟದಲ್ಲಿ ಇದೆ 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 ಏನಂದ್ರೆ, ದೊರೆಗಳು ಅವರನ್ನು ಆರಾಧಿಸಿದರು. ಯಾರನ್ನು? ತ್ಯಾಗರಾಜರನ್ನು ಬರೀತಾರೆ, ತ್ಯಾಗರಾಜರ ಕುರಿತು ಬರೀತಾರೆ. ದೊರೆಗಳು ತ್ಯಾಗರಾಜರನ್ನು ಆರಾಧಿಸಿದರು, ಸಂಗೀತಗಾರರು ಮತ್ತು ಸಂಗೀತಗಾರರು ಅವರ ಕೀರ್ತನೆಗಳನ್ನು ಮಾರಾಟ ಮಾಡಿ ಹಣವಂತರಾದರು. ಸೋಜಿಗೆ ಬಂದರೆ ಈ ದೇಗುಲ ಇವರು ಯಾರೂ ಕಟ್ಟಿಸಿದ್ದಲ್ಲ, ಓರ್ವ ದೇವದಾಸಿ ಕುಲದ ಹೆಣ್ಣುಮಗಳು ಕಟ್ಟಿಸಿದ್ದು. ತ್ಯಾಗರಾಜರ ಅವರನ್ನು ಆರಾಧಿಸಿದ್ದು ದೊರೆಗಳು, ಹಾಡಿದ್ದು ಹಾಡಿ ಹಣ ಮಾಡಿಕೊಂಡಿದ್ದು ಯಾರು ಸಂಗೀತಗಾರರು. ಆದರೆ ಅವರ ಒಂದು ದೇಗುಲವನ್ನು ಕಟ್ಟಿಸಿದ್ದು ಮಾತ್ರ ಒಬ್ಬ ಬೆಂಗಳೂರು ನಾಗರತ್ನಮ್ಮ ಅನ್ನುವಂಥ ಒಬ್ಬ ದೇವದಾಸಿ ಮಹಿಳೆ. ಇಂಥ ಶ್ರಮಿಕ ಮತ್ತು ತಳ ಸಮುದಾಯದ ಜನರಿಂದ ಆದಂಥ ಒಂದು ಈ ಕಲ್ಚರಲ್ ಏನಿದೆಯಲ್ಲ ಒಂದು ಚಳುವಳಿ ಕರ್ನಾಟಕಕ್ಕಷ್ಟೇ ಅಲ್ಲ, ದೇಶದ ಹಲವಾರು ಭಾಗಗಳಲ್ಲಿ ಇಂಥ ಒಂದು ಸಣ್ಣ ಸಣ್ಣ ವಿಷಯಗಳೇ ಎಲ್ಲ ಬಹಳ ಬೃಹತ್ತಾದಂಥ ಸಾಂಸ್ಕೃತಿಕ ಚಳುವಳಿಗಳೇ ನಡೆದೋಗಿದೆ. ದಾವಣಗೆರೆ ಹತ್ರನೂ ಕೂಡ ಒಂದು ಸೂಳೆಕೆರೆ ಅಂತ ಇದೆ, ಅದನ್ನು ಜೆ.ಎಚ್ ಪಟೇಲರು ಇದ್ದಾಗ ಶಾಂತಿ ಸಾಗರ ಅಂತ ಬದಲಾಯಿತು. ಆದರೆ ಆ ಸಾಂಸ್ಕೃತಿಕ ಶರೀರ ಹಾಗೇ ಇರಲಿ, ಅದು ಸೂಳೆಕೆರೆ ಅಂದರೆ ನಮ್ಮ ಅಂತರಂಗ ಯಾವಾಗಲೂ ಕಾಡ್ತಾ ಇರಲಿ. ಒಬ್ಬ ಆ ಹೆಣ್ಣುಮಗಳಿಗೆ ಆಗದಂಥ ಕೆಲಸ ನಮಗೆ ಆಗ್ತಾ ಇಲ್ಲಲ್ಲ ಅನ್ನೋಂಥ ಒಂದು ಪಾಪ ಪ್ರಜ್ಞೆ ಎಲ್ಲರಿಗೂ ಕಾಡಲಿ ಅಂತ ಅಂದಿನ ಮುಖ್ಯಮಂತ್ರಿ ಜೆ.ಎಚ್ ಪಟೇಲರು ಅದೇ ಹೆಸರು ಸೂಳೆಕೆರೆನೇ ಇರಲಿ ಅಂತ ಹೇಳ್ತಾರೆ. ಇದು ಭಾರತದ ಒಂದು ಮನಸ್ಸಿಗೆ, ಇಡೀ ಭಾರತದ ಒಂದು ಮನಸ್ಸಿಗೆ ಹತ್ತಿದಂಥ ಒಂದು ಜಾತಿ ಕುಷ್ಠ ಇದು. ಇದು ವಾಸಿಯಾಗಬೇಕಂತಂದ್ರೆ ನೀವು ಯಾವ ಚುಚ್ಚುಮದ್ದು ಇಲ್ಲ, ಇವತ್ತು ಅನುರಣಿಸುವ ಆ ಧ್ವನಿ ಹಾಡುಗಳೇ ಚುಚ್ಚುಮದ್ದಾಗಬೇಕಾಗಿದೆ. ಸೊ ಇದು ಬಹಳ ನಾವು ಯುವಕ ಯುವತಿಯರನ್ನ ತಟ್ಟಬೇಕಾಗಿದೆ. ಯಾಕಂದ್ರೆ ಇಲ್ಲಿರುವ ಯಾವ ಕೇವಲ ಧ್ವನಿಗಳಲ್ಲ, ಯಾವ ರಾಗಗಳೂ ಅಲ್ಲ, ನಾನು ಇಲ್ಲಿ ಕೇವಲ ಹಾಡುಗಳಲ್ಲ, ಇಲ್ಲಿ ಅವರು ಹಾಡಬೇಕಾದ್ರೆ ಒಂದು ಹಸಿವಿನ ಕಿಚ್ಚಿದೆ, ಮತ್ತೆ ಸ್ವಾತಂತ್ರ್ಯದ ಹಂಬಲ ಇದೆ, ಅಷ್ಟೇ ಅಸಮಾನತೆಗೆ ಬಡಿದೇಳುವ ಬಂಡಾಯವಿದೆ. ಯಾಕಂದ್ರೆ ಎಷ್ಟು ಸೂಕ್ಷ್ಮ ಇದೆ ಅಂದ್ರೆ, ಅವತ್ತು ನಾನು ಆ DR ಹೇಳಿದ ಮಾತು ಇವತ್ತಿಗೂ ನೆನಪಾಗಿದೆ, ದಲಿತನೊಬ್ಬ ಗೊಳ್ಳೆಂದು ನಕ್ಕರೆ ಲೋಕವು ಬೆಚ್ಚುವುದು ಅಂತ ಹೇಳಿದಂತ. ಅಂಥದೇ ಒಂದು ನಿಮ್ಮ ಹಾಡಿನ ಮೂಲಕ ಇಡೀ ಭ್ರಷ್ಟಗೊಂಡ ಈ ವ್ಯವಸ್ಥೆ, ಇಡೀ ನಾಡು, ಇಡೀ ದೇಶ ಎಚ್ಚರಗೊಳ್ಳಲಿ ಅಂತ ಆಶಿಸಿ ನನ್ನ ಎರಡು ಆಶಯ ಮಾತುಗಳನ್ನ ಆಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರ. ಜೈ ಭೀಮ್, ಜೈ ಭಾರತ್.
ಇದುವರೆಗೂ ದಲಿತ ಚಳವಳಿ ಮತ್ತು ದಲಿತ ಸಾಹಿತ್ಯ ಮತ್ತು ಬಂಡಾಯದ ಮತ್ತು ಹೋರಾಟದ ರೂಪುರೇಷವನ್ನು ನಮ್ಮ ಮುಂದೆ ಆಶಯ ಮಾತುಗಳೊಂದಿಗೆ ವ್ಯಕ್ತಪಡಿಸಿದಂಥ ದಾವಣಗೆರೆಯಿಂದ ಆಗಮಿಸಿದ ಬಿ ಶ್ರೀನಿವಾಸ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಈಗ ಕಾರ್ಯಕ್ರಮದ ಉದ್ಘಾಟನೆ ಮಾಡಲೆಂದೇ ಆಗಮಿಸಿರುವ ಎಲ್ಲ ತಾಯಂದಿರಿಂದ ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ್ ಅನ್ನುವಂಥ ಹಾಡು ಎಲ್ಲರೂ ಸೇರಿ ಒಟ್ಟಾಗಿ ಆ ಹಾಡನ್ನು ಅವ್ರು ನಿಂತಲ್ಲೇ ಹಾಡ್ತಾರೆ. ತಾವು ಕೂಡ ದನಿಗೂಡಿಸ್ಬೋದು, ಕುಂತ ಹಾಡ್ಬೋದು, ಕುಂತನೂ ಹಾಡ್ಬೋದು, ನಿಂತ ಆಯ್ತು.
ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ,
ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ.
ಹೂವಿನಲ್ಲಿ ಇದ್ದಾರೇನ ಮಗ್ಗಿಯಲ್ಲಿ ಅಡಿಗ್ಯಾರೇನ, ಹೂವಿನಲ್ಲಿ ಇದ್ದಾರೇನ ಮಗ್ಗಿಯಲ್ಲಿ ಅಡಿಗ್ಯಾರೇನ, ಹೂವ ಮಯ ತಂದು ಸೋಚಾರೆ ನೋಡಲೇನ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ,
ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ.
ಚಂದ್ರನಲ್ಲಿ ಇದ್ದಾರೇನ ಸೂರ್ಯನಲ್ಲಿ ಅಡಿಗ್ಯಾರೇನ, ಚಂದ್ರನಲ್ಲಿ ಇದ್ದಾರೇನ ಸೂರ್ಯನಲ್ಲಿ ಅಡಿಗ್ಯಾರೇನ, ಸೂರ್ಯ ಚಂದ್ರಗ ಕರಸ್ಯಾರ ಕೇಳಲೇನ, ಸೂರ್ಯ ಚಂದ್ರಗ ಕರಸ್ಯಾರ ಕೇಳಲೇನ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ.
ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ.
ಪೆನ್ನಿನಲ್ಲಿ ಇದ್ದಾರೇನ, ಪುಸ್ತಕದಲ್ಲಿ ಅಡಿಗ್ಯಾರೇನ, ಪೆನ್ನಿನಲ್ಲಿ ಇದ್ದಾರೇನ, ಪುಸ್ತಕದಲ್ಲಿ ಅಡಿಗ್ಯಾರೇನ, ಪೆನ್ನ ಪುಸ್ತಕ ತಂದು ನೋಡ್ಯಾರೆ ನೋಡಲೇನ, ಪೆನ್ನ ಪುಸ್ತಕ ತಂದು ಓದ್ಯಾರೆ ನೋಡಲೇನ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ.
ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ ಅಂಬೇಡ್ಕರ.
ದಿಲ್ಲಿ ಒಳಗ ಇದ್ದಾರೇನ, ಮುಂಬೈಯಲ್ಲಿ ಅಡಿಗ್ಯಾರೇನ, ದಿಲ್ಲಿ ಒಳಗ ಇದ್ದಾರೇನ, ಮುಂಬೈಯಲ್ಲಿ ಅಡಿಗ್ಯಾರೇನ, ದಿಲ್ಲಿ ಮುಂಬೈಗೆ ಹೋಗ್ಯಾರೆ ನೋಡಲೇನ, ದಿಲ್ಲಿ ಮುಂಬೈಗ ಹೋಗ್ಯಾರೆ ನೋಡಲೇನ, ಎಷ್ಟು ಧ್ಯಾನ ಮಾಡಲೆವ್ವ ಬಾಬಾ.